ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ ಇನ್ನೊಂದು ಫೇಸ್ ಸ್ಕ್ರಬ್ಬರ್ ಅಂತ ನಾನು ತಿಳಿಸ್ಕೊಡ್ತೀನಿ. ಇದನ್ನು ನೀವು ಮನೆಯಲ್ಲಿ ತಯಾರು ಮಾಡ್ಬೋದು ಮತ್ತು ಇದನ್ನು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಯೂಸ್ ಮಾಡ್ತಾ ಬಂದರೆ ನಿಮ್ಮದು ಎಂಥ ಡಲ್ ಆಗಿರೋ ಸ್ಕಿನ್ನು ಸಹ ಹೊಳೆಯಲು ಪ್ರಾರಂಭ ಆಗ್ತದೆ. ಇದನ್ನು ಹೇಗೆ ಏನು ಅಂತ ನಾನು ಹೇಳ್ತೀನಿ. ಫಸ್ಟು ಒಂದು ಕಪ್ಪಲ್ಲಿ ನೀವು ಆರೆಂಜ್ ಇರುತ್ತಲ್ಲ, ಅದನ್ನು ಸಿಪ್ಪೆ ಇರುತ್ತಲ್ಲ, ಅದನ್ನು ಒಣಗಿಸಿ ಅದರ ಪೌಡ್ರ್ ಮಾಡಿಟ್ಕೋಬೇಕು ಒಂದು. ಇಲ್ಲ ಅಂದರೆ ಅಂಗಡಿಯಲ್ಲೇ ಸಿಗುತ್ತೆ, ಆರೆಂಜಿದ್ದು ಪೌಡ್ರ್ ಕೊಡಿ ಅಂದರೆ ಕೊಡ್ತಾರೆ ಆಯುರ್ವೇದಿಕ್ ಮೆಡಿಕಲಲ್ಲಿ. ಅದನ್ನು ಒಂದು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅದರ ಜೊತೆಗೆ ನೀವು ಅಲೋವೆರಾ ಜೆಲ್ ಇರುತ್ತಲ್ಲ, ಅದನ್ನು ಒಂದು ಒಂದು ಸ್ಪೂನಷ್ಟು ಹಾಕ್ಕೋಬೇಕು. ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಅದನ್ನು ಒಂದು ಒಂದು ಕ್ಯಾಪ್ಸಲ್ ಇದ್ದರೆ ಸಾಕು. ಅದನ್ನು ಸಹ ಕಟ್ ಮಾಡಿ ಅದರಲ್ಲಿರೋ ಆಯಿಲನ್ನು ಮಾತ್ರ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಆಮೇಲೆ ಮಲ್ತಾನಿ ಮಿಟ್ಟಿ ಅಂತ ಆಯುರ್ವೇದಿಕ್ ಮೆಡಿಕಲಲ್ಲಿ ಸಿಗುತ್ತೆ, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಮೂ ನಾಲ್ಕು ಇವೆಲ್ಲವನ್ನು ನೀಟಾಗಿ ಕಲಿಸ್ಕೊಳ್ಳಿ, ಪೇಸ್ಟ್ ಹದದಲ್ಲಿ ಕಲಿಸ್ಕೊಳ್ಳಿ. ಆಮೇಲೆ ಅದು ಸ್ವಲ್ಪ ಗಟ್ಟಿ ಆದರೆ ನೀವು ಸ್ವಲ್ಪ ನೀರು ಹಾಕಿ ನೀಟಾಗಿ ಪೇಸ್ಟ್ ಹದದಲ್ಲಿ ಕಲಿಸ್ಕೋಬೋದು. ಕಲಿಸ್ಕೊಂಡು ನೀವು ಮುಖಕ್ಕೆ ಹಾಕೊ ಹಚ್ಕೊಂಡ್ಬಿಟ್ಟು ಸ್ಕ್ರಬ್ ಮಾಡ್ಬೋದು. ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಡ್ರೈ ಸ್ಕಿನ್ ಇರ್ತದಲ್ಲ, ಅದು ಹೊರಟು ಹೋಗ್ತದೆ. ಆಮೇಲೆ ಕಲೆಗಳು ಸಹ ಕ್ರಮೇಣ ಹೊರ ಹೊರಟೋಗ್ತಾ ಬರ್ತದೆ. ಇದನ್ನು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಮಾಡ್ತಾ ಬನ್ನಿ, ನಿಮಗೆ ಇದ್ರದ್ದು ಸ ಚರ್ಮದ ಬದಲಾವಣೆ ನೀವು ಕಾಣ್ಬೋದು. ಇದೇ ಥರ ನಿಮಗೆ ಉಪಯುಕ್ತ ಮಾಹಿತಿ ಬೇಕಾದ್ರೆ ನನಗೆ ಮರೆಯದೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಮತ್ತು ಯಾರು ನನ್ನ ಚಾನಲನ್ನು ಹೊಸಬರು ನೋಡ್ತಾ ಇದ್ದೀರೋ ಅವರು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡ್ಕೊಳ್ಳಿ. ನೀವು ಈ ಥರ ಮರೆಯದೆ ಪ್ರೆಸ್ ಮಾಡಿಕೊಂಡ್ರೆ ನೀವು ಖಂಡಿತ ನನ್ನ ನನ್ನ ವಿಡಿಯೋ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ತಲುಪ್ತದೆ. ಆಮೇಲೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋದೊಂದಿಗೆ ನಾನು ಮುಕ್ತಾಯ ಮಾಡ್ತೀನಿ. ಮತ್ತು ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.